ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ದೇಹದ ತೂಕ ಕಡಿಮೆ ಮಾಡೋಕ್ ಮಾತ್ರ ಅಲ್ಲ, ಮುಖದಲ್ಲಿನ ಕಪ್ಪು ಕಲೆಯನ್ನ ಹೋಗಿಸುತ್ತಂತೆ ಈ ಟೀ. ಹಾಗಾದ್ರೆ ಆ ಟೀನ ಮಾಡೋದು ಹೇಗೆ ತೋರಿಸ್ತೀವಿ ನೋಡಿ.
ಡಾರ್ಕ್ ಸ್ಪಾಟ್ ನಿವಾರಣೆಗೆ ಗ್ರೀನ್ ಟೀ ಬೇಕಾಗುವ ಸಾಮಗ್ರಿಗಳು: ಸೌತೆಕಾಯಿ ರಸ 1 ಟೇಬಲ್ ಸ್ಪೂನ್, ಗ್ರೀನ್ ಟೀ ರಸ 1 table spoon, aloe vera gel 2 table spoon, cornflour 1 table spoon, rose water 1 table spoon. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ 1 ಟೇಬಲ್ ಸ್ಪೂನ್ ಸೌತೆಕಾಯಿ ರಸ, 1 ಟೇಬಲ್ ಸ್ಪೂನ್ ಗ್ರೀನ್ ಟೀ ರಸ ಹಾಗೂ 1 ಟೇಬಲ್ ಸ್ಪೂನ್ ಆಲೋವೆರಾ gel ಸೇರಿಸಿ ಚೆನ್ನಾಗಿ ಕಲಸಿ ಫೇಸ್ pack ರೆಡಿ ಮಾಡಿಕೊಳ್ಳಿ. ಅದಾದ ಮೇಲೆ ಮತ್ತೊಂದು ಬೌಲ್ನಲ್ಲಿ 1 ಟೇಬಲ್ ಚಮಚ ಕಾರ್ನ್ಫ್ಲೋರ್, 1 ಟೇಬಲ್ ಚಮಚ ಆಲೋವೆರಾ ಜೆಲ್ ಹಾಗೂ 1 ಟೇಬಲ್ ಚಮಚ ರೋಸ್ water ಹಾಕಿಕೊಂಡು ಚೆನ್ನಾಗಿ ಕಲಸಿ scrub ರೆಡಿ ಮಾಡಿಕೊಳ್ಳಿ. scrub ಹಾಗೂ pack ರೆಡಿಯಾದ ಮೇಲೆ ನೀವು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಸ್ವಚ್ಛ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಪ್ರತಿ ಬಾರಿ ಮುಖಕ್ಕೆ ಯಾವುದೇ ರೀತಿಯ ಕ್ರೀಮ್ ಅಥವಾ ಫೇಸ್ pack ಹಾಕೋದಕ್ಕೆ ಮುಂಚೆ ಮುಖವನ್ನ ಕ್ಲೀನ್ ಮಾಡಿ ಡ್ರೈ ಮಾಡ್ಕೊಳ್ಳೋದು ತುಂಬಾ ಅಗತ್ಯ. ಫೇಸ್ ಕ್ಲೀನ್ ಅಪ್ ಮಾಡಿದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಆಲೋವೆರಾ ಜೆಲ್ ಹಾಗೂ ಕಾರ್ನ್ಫ್ಲೋರ್ನ scrub ನ ಮಿಶ್ರಣವನ್ನ ಮುಖಕ್ಕೆ ಹಚ್ಚಿಕೊಂಡು ನಿಧಾನವಾಗಿ ಮಸಾಜ್ ಮಾಡ್ತಾ ಮುಖವನ್ನ scrub ಮಾಡ್ಕೊಳ್ಳಿ. ಆಲೋವೆರಾ ಒಂದು ನೈಸರ್ಗಿಕ ಕ್ಲೆನ್ಸರ್ ಹಾಗೂ ಮಾಯಿಶ್ಚರೈಸ್ ಆಗಿದ್ದು ಮುಖವನ್ನ ಸನ್ಬರ್ನ್ನಿಂದ ಕಾಪಾಡುತ್ತೆ. ಬೇಸಿಗೆಯಿಂದಾಗುವ ಹೆಚ್ಚಿನ ಚರ್ಮದ ಸಮಸ್ಯೆಗಳಿಗೆ ಆಲೋವೆರಾ ಒಂದು ಅತ್ಯುತ್ತಮ ಹಾಗೂ ಮಿತವ್ಯಯಕಾರಿ ಪರಿಹಾರ. scrub ನ ನಂತರ ನೀವು ಮುಖಕ್ಕೆ ಬಿಸಿ ನೀರಿನಿಂದ ಒಂದೈದು ನಿಮಿಷ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಮುಖದಲ್ಲಿ ಸರಾಗವಾಗಿ ರಕ್ತ ಸಂಚಾರ ಏರ್ಪಟ್ಟು ನಿಮ್ಮ ಮುಖದ ಕಾಂತಿ ಮತ್ತಷ್ಟು ಹೆಚ್ಚಾಗೋದಕ್ಕೆ ಕಾರಣವಾಗುತ್ತೆ. 5 ನಿಮಿಷ ಸ್ಟೀಮ್ ಕೊಟ್ಟ ನಂತರ ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭವಾಗುತ್ತೆ. ಅದಾದ ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಗ್ರೀನ್ ಟೀ ಹಾಗೂ ಸೌತೆಕಾಯಿಯ ಫೇಸ್ pack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ.
ಫೇಸ್ pack ನ ಮಿಶ್ರಣಕ್ಕೆ ನಾವು ಬಳಸಿಕೊಂಡಿರುವ ಗ್ರೀನ್ ಟೀ ಒಂದು ಅತ್ಯುತ್ತಮ ಆಂಟಿ ಏಜಿಂಗ್ ಪ್ರಾಡಕ್ಟ್ ಆಗಿದ್ದು, ಇದು ಚರ್ಮವನ್ನ ಸುಕ್ಕು ಹಾಗೂ ಇನ್ನಿತರ ವಯಸ್ಕ ಲಕ್ಷಣಗಳಿಂದ ದೂರವಿಡುತ್ತೆ. ಇನ್ನು ಸೌತೆಕಾಯಿ ಚರ್ಮವನ್ನ ಸನ್ಟ್ಯಾನ್ನಿಂದ ಕಾಪಾಡುತ್ತೆ. ಮಾತ್ರವಲ್ಲ, ಚರ್ಮವನ್ನ ಹೈಡ್ರೇಟ್ ಮಾಡಿ ಮುಖದ ಜೀವಂತಿಕೆಯನ್ನ ಕಾಯ್ದಿರಿಸುತ್ತೆ. ಫೇಸ್ pack ಒಣಗೋವರೆಗೂ ನೀವು ಕಣ್ಣುಗಳಿಗೆ ರೋಸ್ water ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ. ರೋಸ್ water ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಮಾಡಿಸುತ್ತೆ, ಮಾತ್ರವಲ್ಲ ಕಣ್ಣುರಿಯನ್ನು ಕಡಿಮೆ ಮಾಡುತ್ತೆ. ಫೇಸ್ pack ಒಣಗಿದ ನಂತರ ಮುಖವನ್ನ ಶುದ್ಧವಾದ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಡ್ರೈ ಮಾಡ್ಕೊಳ್ಳಿ. ನಿಮ್ಮ ಮುಖದ ಹೆಚ್ಚಿನ ಡಾರ್ಕ್ ಸ್ಪಾಟ್ಗಳು ಕಡಿಮೆಯಾಗಿರೋದು ನಿಮ್ಮ ಗಮನಕ್ಕೆ ಬರುತ್ತೆ. ಈ ಟಿಪ್ಸ್ ಅನ್ನ ವಾರಕ್ಕೆ 2 ಬಾರಿ ಮಾಡ್ಕೊಳ್ಳೋದ್ರಿಂದ ನೀವು ಕಲೆಗಳೇ ಇಲ್ಲದ ಮುಖವನ್ನ ನಿಮ್ಮದಾಗಿಸಿಕೊಳ್ಬಹುದು. ಮೊದಲಿಗೆ ಒಂದು ಬೌಲ್ನಲ್ಲಿ 1 ಟೇಬಲ್ ಸ್ಪೂನ್ ಸೌತೆಕಾಯಿ ರಸ, 1 ಟೇಬಲ್ ಸ್ಪೂನ್ ಗ್ರೀನ್ ಟೀ ರಸ ಹಾಗೂ 1 ಟೇಬಲ್ ಸ್ಪೂನ್ ಆಲೋವೆರಾ gel ಸೇರಿಸಿ ಚೆನ್ನಾಗಿ ಕಲಸಿ ಫೇಸ್ pack ಸಿದ್ಧ ಮಾಡ್ಕೊಳ್ಳಿ. ಅದಾದ ಮೇಲೆ ಇನ್ನೊಂದು ಬೌಲ್ನಲ್ಲಿ 1 ಟೇಬಲ್ ಚಮಚ ಕಾರ್ನ್ಫ್ಲೋರ್, 1 ಟೇಬಲ್ ಚಮಚ ಆಲೋವೆರಾ ಜೆಲ್ ಹಾಗೂ 1 ಟೇಬಲ್ ಚಮಚ ರೋಸ್ water ಹಾಕೊಂಡು ಚೆನ್ನಾಗಿ ಕಲಸಿ scrub ರೆಡಿ ಮಾಡ್ಕೊಳ್ಳಿ. scrub ಹಾಗೂ pack ರೆಡಿಯಾದ ಮೇಲೆ ನೀವು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಸ್ವಚ್ಛ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಫೇಸ್ ಕ್ಲೀನ್ ಅಪ್ ಮಾಡಿದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಆಲೋವೆರಾ ಜೆಲ್ ಹಾಗೂ ಕಾರ್ನ್ಫ್ಲೋರ್ನ scrub ಮಿಶ್ರಣವನ್ನ ಮುಖಕ್ಕೆ ಹಚ್ಚಿಕೊಂಡು ನಿಧಾನವಾಗಿ ಮಸಾಜ್ ಮಾಡ್ತಾ ಮುಖವನ್ನ scrub ಮಾಡ್ಕೊಳ್ಳಿ. ಆಲೋವೆರಾ ಒಂದು ನೈಸರ್ಗಿಕ ಕ್ಲೆನ್ಸರ್ ಹಾಗೂ ಮಾಯಿಶ್ಚರೈಸ್ ಆಗಿದ್ದು ಮುಖವನ್ನ ಸನ್ಬರ್ನ್ನಿಂದ ಕಾಪಾಡುತ್ತೆ. scrub ನ ನಂತರ ನೀವು ಮುಖಕ್ಕೆ ಬಿಸಿ ನೀರಿನಿಂದ ಒಂದೈದು ನಿಮಿಷ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಮುಖದಲ್ಲಿ ಸರಾಗವಾಗಿ ರಕ್ತ ಸಂಚಾರ ಏರ್ಪಟ್ಟು ನಿಮ್ಮ ಮುಖದ ಕಾಂತಿ ಮತ್ತಷ್ಟು ಜಾಸ್ತಿ ಆಗೋದಕ್ಕೆ ಕಾರಣವಾಗುತ್ತೆ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭವಾಗುತ್ತೆ. ಅದಾದ ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಗ್ರೀನ್ ಟೀ ಹಾಗೂ ಸೌತೆಕಾಯಿಯ ಫೇಸ್ pack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಫೇಸ್ pack ಒಣಗೋವರೆಗೂ ನೀವು ಕಣ್ಣುಗಳಿಗೆ ರೋಸ್ water ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ. ಫೇಸ್ pack ಒಣಗಿದ ನಂತರ ಮುಖವನ್ನ ಶುದ್ಧವಾದ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಡ್ರೈ ಮಾಡ್ಕೊಳ್ಳಿ. ನಿಮ್ಮ ಮುಖದ ಹೆಚ್ಚಿನ ಡಾರ್ಕ್ ಸ್ಪಾಟ್ಗಳು ಕಡಿಮೆಯಾಗಿರೋದು ನಿಮ್ಮ ಗಮನಕ್ಕೆ ಬರುತ್ತೆ. ಈ ಟಿಪ್ಸ್ ಅನ್ನ ವಾರಕ್ಕೆ 2 ಬಾರಿ ಮಾಡ್ಕೊಳ್ಳೋದ್ರಿಂದ ನೀವು ಕಲೆಗಳೇ ಇಲ್ಲದ ಮುಖವನ್ನ ನಿಮ್ಮದಾಗಿಸ್ಕೊಳ್ಬಹುದು.
ಈ ಸಂಚಿಕೆ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.